ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಅಂದರೆ ಇಂದಿನ ದಿನದರ್ಶಿ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಆಗಸ್ಟ್ ಇಪ್ಪತ್ತೊಂದು ಗುರುವಾರ, ತ್ರಯೋದಶಿ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ ಒಂಬತ್ತು ನಿಮಿಷದವರೆಗೂ. ಆ ನಂತರ ಚತುರ್ದಶಿ ಆರಂಭ ಆಗುತ್ತೆ. ಪುಷ್ಯ ನಕ್ಷತ್ರ ರಾತ್ರಿ ಒಂದು ಗಂಟೆ ಐದು ನಿಮಿಷದವರೆಗೂ ಇದೆ. ಆ ನಂತರ ಆಶ್ಲೇಷ ನಕ್ಷತ್ರ ಆರಂಭ ಆಗುತ್ತೆ. ವ್ಯತಿಪಾತ ಯೋಗ ಮತ್ತು ವಣೀಕರಣ ಇದೆ. ಇವತ್ತು ತ್ರಯೋದಶಿ ಮಧ್ಯಾಹ್ನದವರೆಗೂ ಇದೆ, ಪುಷ್ಯ ನಕ್ಷತ್ರ ಇದೆ, ಇವೆರಡೂ ಒಳ್ಳೆಯದು. ಈ ಕಾರಣದಿಂದ ಈ ಹನ್ನೊಂದು ಗಂಟೆ ಒಳಗಡೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ಯಾವುದೇ ಒಂದು ತೊಂದರೆ ಬರಲ್ಲ. ಆದರೆ ಇಲ್ಲಿ ಹನ್ನೆರಡು ನಲವತ್ತಾದಮೇಲೆ ಹನ್ನೆರಡು ಗಂಟೆಯ ನಂತರ ಚತುರ್ದಶಿ ಬರುತ್ತೆ. ಈ ಕಾರಣದಿಂದ ಹೊಸ ಕೆಲಸವನ್ನು ಆ ವೇಳೆಯಲ್ಲಿ ಆರಂಭ ಮಾಡಬಾರ್ದು. ಇವತ್ತು ಬೆಳಗಿನ ವೇಳೆ ಮಂಗಳ ಕಾರ್ಯಗಳನ್ನು ಸಹ ಯಾವುದಾದ್ರು ಇದ್ದರೆ ಸಣ್ಣ ಪುಟ್ಟ ಇವಾಗ ಗೃಹ, ಇವಾಗ ಹೊಸ ಮನೆ ಹೋಗೋದು, ಹಾಲು ಕುಸೋದು ಇಂಥವಿರ್ತಲ್ಲ, ಅದನ್ನು ಮಾಡ್ಬೋದು. ಗುರುವಾರ ಪುಷ್ಯ ನಕ್ಷತ್ರ ಇರೋದ್ರಿಂದ ಈ ಹೊಸ ವಾಹನವನ್ನು ಕೊಡ್ಬೋದು. ಕಾರಣ ಏನಪ್ಪ ಅಂದರೆ ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರ ಆಗುತ್ತೆ. ಗುರು ಗುರುವಾರ ಇದೆ, ಆದ್ದರಿಂದ ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ತುಂಬ ಒಳ್ಳೆಯದು. ಇದು ಇಂದಿನ ವಿಚಾರ. ಇನ್ನು ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಎರಡು ಗಂಟೆಗೆ ರಾಹುಕಾಲ ಆರಂಭ ಆಗುತ್ತೆ, ಮುಗಿಯೋದು ಮೂರು ಗಂಟೆ ಹದಿನೈದು ನಿಮಿಷಕ್ಕೆ. ಇದು ಮುಂಚೆನೇ ಹೇಳ್ತಾರೆ ಮಠ ಮಠ ಮಧ್ಯಾಹ್ನ ಅಂತ. ಈ ವೇಳೆಯಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ. ಮತ್ತೊಂದು, ಈ ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ. ಮುಖ್ಯವಾಗಿ ಪ್ರತಿದಿನ ಹೇಳ್ತಾ ಇರ್ತೀನಿ, ಈ ವೇಳೆಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡೋದು ತಪ್ಪು. ಬೇರೆ ಕಡೆಯಿಂದ ಮನೆಗೆ ವಾಪಸ್ ಬರ್ಬೋದು. ಹೊಸ ವಾಹನವನ್ನು ಕೊಳ್ಳು ಕೊಂಡ್ಕೋಬಾರ್ದು. ಹಾಗೆ ಹೊಸದಾಗಿ ಈ ಔಷಧಿಯನ್ನು ತೆಗೆದುಕೊಳ್ಳೋದು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಇದು ಇಂದಿನ ವಿಚಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ.
ಮೇಷರಾಶಿಯವರು ಇವತ್ತು ಸುಖ ಶಾಂತಿಯಿಂದ ದಿನವನ್ನು ಕಳೀತಾರೆ. ಇವರ ಮನಸ್ಸಿನ ಆಸೆ ಆಕಾಂಕ್ಷೆ ಆಕಾಂಕ್ಷೆಗಳಲ್ಲಿ ಬಹುತೇಕ ಈಡೇರುವಂತಹ ದಿನ ಆಗಿದೆ. ಅದರಲ್ಲೂ ಸ್ತ್ರೀಯರಿಗೆ ಹಬ್ಬನೂ ಹತ್ತಿರ ಮತ್ತು ಗೌರಿ ಹಬ್ಬ, ಅವರ ಮನಸ್ಸಿನಲ್ಲಿ ಯಾವುದೋ ಒಂದು ದುಬಾರಿ ವಸ್ತ್ರವನ್ನು ತಗೋಬೇಕು ಅನ್ನೋ ಬಯಕೆ ಇರುತ್ತೆ, ಇಲ್ಲ ಒಡವೆ ವಸ್ತ್ರ ಒಡವೆಯ ಮೇಲೆ ಆಸೆ ಇರುತ್ತೆ, ಅದು ಈಡೇರುತ್ತೆ. ಈ ದಿನ ಒಳ್ಳೆಯ ದಿನ ಮೇಷರಾಶಿಯವರಿಗೆ. ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ಇವರು ಕಾಣ್ತಾರೆ. ಕೆ ಕೆಲವೊಮ್ಮೆ ಏನಾಗುತ್ತೆ, ನಾವು ತೋರಿಸೋ ಪ್ರೀತಿ ವಿಶ್ವಾಸ ಬೇರೆಯವ್ರು ತೋರಿಸಲ್ಲ. ಅದರಲ್ಲೇನಾಗುತ್ತೆ, ಪ್ರತಿಯೊಬ್ಬರ ನಡುವೆ ಪರಸ್ಪರ ಉತ್ತಮ ಬಾಂಧವ್ಯ ರೂಪುಗೊಳ್ಳುತ್ತೆ. ಕುಟುಂಬದಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬರ ಮಾನಸಿಕ ಸ್ಥಿತಿ ಒಂದೇ ಇರುತ್ತೆ, ಯೋಚನೆಗಳು ಒಂದೇ ಇರುತ್ತೆ. ಯಾವುದೇ ಒಂದು ಸಣ್ಣ ಮಟ್ಟದ್ದಾಗಲಿ ದೊಡ್ಡ ಮಟ್ಟದ್ದಾಗಲಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡುವಾಗ ಒಗ್ಗಟ್ಟಿನಿಂದ ಮಾಡ್ತಾರೆ. ಇದರಿಂದ ಕೇವಲ ಯಶಸ್ಸು ಮಾತ್ರ ಅಲ್ಲ, ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಸುಲಭವಾಗಿ ಹಣವನ್ನು ಸಂಪಾದನೆ ಮಾಡ್ತಾರೆ. ಇವರ ಪ್ರಯತ್ನ ಚೆನ್ನಾಗಿರಬೇಕು. ಇವರ ಪ್ರಯತ್ನಕ್ಕೆ ತಕ್ಕಂತಹ ಆದಾಯ ಇವರಿಗೆ ಇವತ್ತು ಸಿಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನು ಖರ್ಚು ವೆಚ್ಚದ ವಿಚಾರಕ್ಕೆ ಬಂದಾಗ ಮಾತ್ರ ಆರೋಗ್ಯದ ಬಗ್ಗೆ ಗಮನವನ್ನು ನೀಡಬೇಕು. ಅಂದರೆ ಆರೋಗ್ಯ ಅಂದರೆ ಬೇರೆ ಇನ್ನೇನೂ ಆಗಲ್ಲ, ಸ್ವಲ್ಪ ಕೈ ಕಾಲುಗಳಲ್ಲಿ ಕೈ ಕಾಲುಗಳಿಗೆ ಏಟು ಬೀಳೋದು ಏನಾದರೂ ಈ ಥರ ಆಗುವಂತಹ ಸಾಧ್ಯತೆಗಳಿವೆ, ಅದರ ಬಗ್ಗೆ ಎಚ್ಚರಿಕೆ ಇರಬೇಕು. ಅಥವಾ ಮತ್ತೊಂದು ರೀತಿಯ ಖರ್ಚು ವೆಚ್ಚ ಅಂದರೆ ನೀವು ದಿನ ಬಳಸೋ ವಾಹನ ಅದು ದುರಸ್ತಿಗೆ ಬರ್ಬೋದು ಅದು. ಇನ್ನು ವಿದ್ಯಾರ್ಥಿಗಳು ಎಂದಿನಂತೆ ತಮ್ಮ ಕರ್ತವ್ಯವನ್ನು ಅರಿತು ತಮ್ಮ ಹಾದಿಯಲ್ಲಿ ಸುಲಭವಾಗಿ ಸಾಗ್ತಾರೆ, ಯಾವುದೇ ಒಂದು ಆತಂಕ ಬೇಡ. ವೃಷಭ ರಾಶಿಯವರು, ಅದರಲ್ಲೂ ಮುಖ್ಯವಾಗಿ ಚಿಕ್ಕೋರು ಅಂದರೆ ಈ ವಯಸ್ಕರು ಅಂತ ಹೇಳ್ಬೋದು. ಮನೆಯ ಹಿರಿಯರು ಏನು ಮಾಡಿರ್ತಾರೆ, ಯಾವುದೋ ಒಂದು ಅತಿ ಮುಖ್ಯವಾದಂತಹ ಜವಾಬ್ದಾರಿಯನ್ನು ನೀಡಿರ್ತಾರೆ. ಇವರಿಗೆ ಏನು ಮಾಡಿರ್ತಾರೆ ಇವರು, ಅದನ್ನು ಮರ್ತೋಗಿರ್ತಾರೆ. ಇವತ್ತೇನಾಗುತ್ತೆ ಅವ್ರಿಗೆ ಅಂದರೆ ದಿಢೀರಂತ ನೆನಪಾಗುತ್ತೆ. ಈ ಕಾರಣದಿಂದ ಅವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ. ಹಠದಿಂದ ಒಂದು ಒಂದೇ ರೀತಿಯ ಮನಸ್ಥಿತಿಯಿಂದ ತಮ್ಮ ಜವಾಬ್ದಾರಿಯನ್ನು ಪೂರೈಸ್ತಾರೆ. ಇದರಿಂದ ಒಂದು ಇವರ ಮನಸ್ಸಿಗೆ ಸಮಾಧಾನ ಸಿಗತ್ತೆ. ಎರಡನೇದು, ಕುಟುಂಬದಲ್ಲಿ ಹಿರಿಯರ ಪ್ರೀತಿ ವಿಶ್ವಾಸ ಸಿಗತ್ತೆ. ಯಾವುದೇ ಒಂದು ಮನಸ್ತಾಪಗಳಿದ್ದರೂ ಕೂಡ ಕುಟುಂಬ ವರ್ಗದಲ್ಲಿ ಇವರ ಕಾರಣದಿಂದ ಅದು ದೂರವಾಗುತ್ತೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಇವತ್ತು ಒಳ್ಳೆಯ ದಿನ. ಆತುರ ತೋರಬಾರ್ದು.
ಆತ್ಮವಿಶ್ವಾಸ ಹೆಚ್ಚಿನ ಮಟ್ಟದಲ್ಲೇ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ನಿರೀಕ್ಷೆಗೆ ತಕ್ಕಂತೆ ನಿಮಗೆ ಆದಾಯ ಇರುತ್ತೆ, ವರಮಾನ ಇರುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಮ ಪ್ರಯತ್ನ ಚೆನ್ನಾಗಿರಬೇಕು. ಅಯ್ಯೋ ಬರುತ್ತೆ ಬಿಡು ದುಡ್ಡು, ನಿನ್ನೆ ಬಂತಲ್ವಾ ಇವತ್ತು ಹಾಗೆ ಬರುತ್ತೆ ಬಿಡು ಅಂತೇನಾದ್ರು ಕೂತ್ರೆ ನಿಮಗೆ ನಷ್ಟ ಆಗೋ ಸಂಭವ ಇರುತ್ತೆ. ಆದ್ದರಿಂದ ಪ್ರಯತ್ನ ಪಡಿ, ನಿಮ್ಮ ಪ್ರಯತ್ನಕ್ಕೆ ಹೆಚ್ಚಿನ ಸಾಫಲ್ಯತೆ ಸಿಗುತ್ತೆ, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಆರಂಭದಿಂದಲೇ ಹೆಚ್ಚಿನ ಆಸಕ್ತಿಯಿಂದ ಕಲಿಕೆಯಲ್ಲಿ ಮುಂದುವರಿಯುವ ಕಾರಣ ಮಾನಸಿಕ ಒತ್ತಡ ಇರಲ್ಲ, ಯಾವುದೇ ಗೊಂದಲ ಇರಲ್ಲ, ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಚೆನ್ನಾಗಿರ್ತೀರಿ. ಮಿಥುನ ರಾಶಿಯವರು ತಮ್ಮದೇ ಆದ ತಪ್ಪುಗಳಿಂದಾಗಿ ಸ್ವಲ್ಪ ಬೇಸರದಿಂದಾನೇ ದಿನವನ್ನು ಆರಂಭಿಸ್ತಾರೆ. ಅದು ಹೇಗಾಗಿರುತ್ತೆ ತಪ್ಪು, ಯಾಕೆ ತಪ್ಪು ನಿರ್ಧಾರವನ್ನು ತಗೊಂಡಿರ್ತಾರೆ, ಅದೊಂದು ಯಕ್ಷ ಪ್ರಶ್ನೆ ಅಂತ ಹೇಳೋರು. ಕಾರಣ ಏನಪ್ಪ ಅಂದರೆ, ಇಲ್ಲಿ ಮುಖ್ಯವಾಗಿ ಮಿಥುನ ರಾಶಿಯವರು ತಮ್ಮ ಕೆಲಸ ಕಾರ್ಯಗಳನ್ನು ಅತಿ ನಿಷ್ಠೆಯಿಂದ ಮಾಡ್ತಾರೆ. ಒಂದು ಸಲ ಇವರು ಕೆಲಸವನ್ನು ಮಾಡಿದರೆ ಬೇರೆ ಯಾರೇ ಆಗಲಿ ಬಂದು ನೀವು ಮಾಡಿರೋ ಕೆಲಸ ಸರಿ ಇಲ್ಲ ಅನ್ನೋ ಒಂದು ರೀತಿ ಇರಲ್ಲ. ಅಂತಹವರ ಕೈಯಿಂದ ಅನಿರೀಕ್ಷಿತವಾಗಿ ಕೆಲವೊಂದು ತಪ್ಪುಗಳು ನಡೆದಿರುತ್ತೆ. ಇಲ್ಲೇನಪ್ಪ ಆಗುತ್ತೆ ಈ ದಿನದಲ್ಲಿ ಅಂದರೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಅವರು ಮಾಡಿದ ಎಲ್ಲ ತಪ್ಪುಗಳಿಗೆ ಒಂದು ಸರಿಯಾದ ಪರಿಹಾರ ಸಿಗುತ್ತೆ. ಈ ಕಾರಣದಿಂದ ಕೇವಲ ಕುಟುಂಬ ವರ್ಗದಲ್ಲಿ ಮಾತ್ರವಲ್ಲ, ಉದ್ಯೋಗ ಸ್ಥಾನದಲ್ಲಿ ಸಹ ಇವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಇದರಿಂದ ತುಂಬ ಮುಖ್ಯವಾದ್ದು ಕುಟುಂಬದಲ್ಲೂ ನೆಮ್ಮದಿ ಇರುತ್ತೆ, ಉದ್ಯೋಗ ಸ್ಥಳದಲ್ಲಿಯೂ ನೆಮ್ಮದಿ ಇರುತ್ತೆ. ಇದರಿಂದ ಮಿಥುನ ರಾಶಿಯವರು ಸಂತೋಷದಿಂದ ದಿನವನ್ನು ಕಳೀತಾರೆ. ಇನ್ನು ತುಂಬ ಬುದ್ಧಿವಂತಿಕೆಯಿಂದ, ಸ್ವಂತ ನಿರ್ಣಯದಿಂದ ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರವನ್ನು ಆರಂಭಿಸುವ ಸಾಧ್ಯತೆ ಇದೆ. ಅಥವಾ ಸಣ್ಣ ಮಟ್ಟದ ಉದ್ದಿಮೆ ಅಂದರೆ ಕಂಪನಿಯನ್ನು ಆರಂಭಿಸುವ ಸಾಧ್ಯತೆ ಇದೆ. ಇದಕ್ಕೆ ನಿಮ್ಮ ಆತ್ಮೀಯರ ಒಂದು ಸಹಕಾರ ಸಹ ಸಿಗುತ್ತೆ. ಹಿರಿಯರ ಮಾರ್ಗದರ್ಶನದಲ್ಲಿ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ಇವತ್ತು ಯಶಸ್ವಿ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಲ್ಲಿಯವರೆಗೂ ಇದ್ದ ಕಷ್ಟ ಸ್ವಲ್ಪ ಕಡಿಮೆ ಆಗುತ್ತೆ. ನಿಮಗೆ ಅರಿಯದಂತೆ ಲಾಸ್ ಆಗಬೇಕಾಗಿತ್ತು, ಯಾರಿಂದನೂ ದುಡ್ಡು ಬರಬೇಕಾಗಿತ್ತು, ನೀವು ಮರ್ತುಬಿಟ್ಟಿರ್ತೀರಿ, ಅವ್ರು ಕೊಡಲ್ಲ ದುಡ್ಡು ಅಂತಲೇ ವಾಪಸ್ಸು ಅಂತ ಅಂದ್ಕೊಂಡಿರ್ತೀರಿ, ಅವರಿಂದ ಸಿಗುತ್ತೆ. ಅಂದರೆ ಅನಿರೀಕ್ಷಿತ ಧನಲಾಭವಿದೆ. ಯಾವುದೇ ತೊಂದರೆ ಬಂದರೂ ಬುದ್ಧಿವಂತಿಕೆಯ ಮಾತುಕತೆ ನಿಮ್ಮನ್ನು ಸುಸ್ಥಿತಿಯಲ್ಲಿರುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ಕಟಕ ರಾಶಿಯವರ ಜೀವನದಲ್ಲಿ, ಅದರಲ್ಲೂ ಅವರ ವೃತ್ತಿ ಕ್ಷೇತ್ರದಲ್ಲಿ ಹತ್ತು ಹಲವು ಬದಲಾವಣೆಗಳು ಕಂಡುಬರುತ್ತೆ. ಕೆಲವೊಂದು ಬದಲಾವಣೆಗಳನ್ನು ಇವರೇ ನಿರೀಕ್ಷಿಸ್ತಾ ಇರ್ತಾರೆ. ಒಟ್ಟಾರೆ ವೃತ್ತಿಯಲ್ಲಿ ಯಾವುದೇ ಬದಲಾವಣೆ ಉಂಟಾದರೂ ಅದರಿಂದ ಇವರಿಗೆ ಅನುಕೂಲ ಆಗುತ್ತೆ ಹೊರತು ಯಾವುದೇ ಒಂದು ರೀತಿಯ ತೊಂದರೆ ಆಗಲ್ಲ. ಇನ್ನು ಮಾತುಕತೆಯ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬರನ್ನು ಮೋಡಿಗೆ ಸಿಲುಕಿಸುವಂತೆ ಮಾತನಾಡುವ ಜಾಣ್ಮೆ ಇವರಲ್ಲಿರುತ್ತೆ. ಅಂದರೆ ನಯವಿನಯದ ಮಾತುಕತೆಯಿಂದ ಕುಟುಂಬದಲ್ಲಾಗಲಿ ಅಥವಾ ಉದ್ಯೋಗದಲ್ಲಾಗಲಿ ಯಾವುದೇ ರೀತಿಯ ಮನಸ್ತಾಪಗಳಿದ್ದರೂ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅದನ್ನು ಸರಿದಾರಿಗೆ ತರ್ತಾರೆ. ಇದು ಇವತ್ತಿನ ಒಂದು ವಿಶೇಷತೆ ಇವರಿಗೆ ಸಂಬಂಧಪಟ್ಟಂತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ತೊಂದರೆ ಇಲ್ಲ. ಆದರೆ ಅದಕ್ಕೆ ತಕ್ಕಂತಹ ಖರ್ಚು ವೆಚ್ಚಗಳಿರುತ್ತೆ. ಅದರಲ್ಲೂ ಕುಟುಂಬದ ಹಿರಿಯರ ಆರೋಗ್ಯದ ಒಂದು ಕಾಳಜಿ. ಉತ್ತಮ ಆರೋಗ್ಯ ಇದ್ದರೂ ಇವರಲ್ಲಿ ಒಂದು ರೀತಿ ಭಯ ಇರುತ್ತೆ. ಅದರಿಂದ ಅವರ ಆರೋಗ್ಯದ ಬಗ್ಗೆ ಇವಾಗ ಹೋಗಿ ಚೆಕ್ ಮಾಡಿಸೋದು ಅಂಥವು ಸಣ್ಣ ಪುಟ್ಟ ಖರ್ಚುಗಳ ಸ್ವಲ್ಪ ದುಬಾರಿ ಆಗುವಂತಹ ಸಾಧ್ಯತೆಗಳಿವೆ. ಮುಖ್ಯವಾಗಿ ಇಲ್ಲಿ ಇವರು ಯಾವುದೇ ಒಂದು ತೀರ್ಮಾನವನ್ನು ತಗೊಂಡರೂ ಕೂಡ ಆತುರ ಪಡಲ್ಲ. ಅದರ ಸಾಧಕ ಬಾಧಕಗಳ ಬಗ್ಗೆ ಎಲ್ಲರೊಡನೆ ಏನು ಮಾಡ್ತಾರಪ್ಪ ಅಂದರೆ ಚರ್ಚೆ ಮಾಡ್ತಾರೆ. ಈ ಕಾರಣದಿಂದ ಇವರ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಬದಲಾವಣೆಗಳು, ಒಳ್ಳೆಯ ಈ ಫಲಿತಾಂಶಗಳು ಸಿಗುತ್ತೆ, ಯಾವುದೇ ದೋಷ ಇಲ್ಲ. ಇನ್ನು ಮಕ್ಕಳ ವಿಚಾರವಾಗಿ ಅವರ ಪರ ಅವರ ಒಂದು ರೀತಿ ನೀತಿ ಮತ್ತು ಶ್ರದ್ಧೆ ಉತ್ತಮ ಕಲಿಕೆಗೆ ಕಾರಣವಾಗತ್ತೆ. ಸಿಂಹರಾಶಿಯವರು ಇವತ್ತು ದಿನದ ಆರಂಭದಿಂದಲೇ ಸಾಕಷ್ಟು ಸಂತೋಷದಿಂದಾನೇ ಇರ್ತಾರೆ. ಕಾರಣ ಏನಪ್ಪ ಅಂದರೆ ಇವರ ಮನಸ್ಸಿಗೆ ಯಾವುದೇ ರೀತಿಯ ಬೇಸರ ಬಾರದಂತೆ ಕುಟುಂಬದ ಸದಸ್ಯರು ನೋಡ್ಕೋತಾರೆ. ಅದರಲ್ಲೂ ಮುಖ್ಯವಾಗಿ ಇವರ ಮಕ್ಕಳು ಇವರೊಂದಿಗೆ ತುಂಬ ಪ್ರೀತಿ, ವಿಶ್ವಾಸ ಮತ್ತು ಸಲಿಗೆಯಿಂದ ಇವತ್ತು ಬಾಳ್ತಾರೆ. ಈ ಕಾರಣದಿಂದ ಸಿಂಹರಾಶಿಯವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋ ಮಾಡಿದರೂ ಕೂಡ ಸುಲಭವಾದ ಯಶಸ್ಸು ಸಿಗುತ್ತೆ. ಕಾರಣ ಏನಪ್ಪ ಅಂದರೆ ಇವರ ಮಾಡೋ ಕೆಲಸ ಆ ಮಟ್ಟದಲ್ಲಿರುತ್ತೆ. ಅಂದರೆ ಇವರ ಕಾರ್ಯದಕ್ಷತೆ ತುಂಬ ಚೆನ್ನಾಗಿರುತ್ತೆ. ಇವರಿಗೆ ಅಧಿಕಾರ ಪ್ರಾಪ್ತಿ ಯೋಗ ಇದೆ. ಇನ್ನು ಖರ್ಚು ವೆಚ್ಚದ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದಾಯ ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಅದೇ ಖರ್ಚು ವೆಚ್ಚವನ್ನು ತಗೊಂಡಾಗ ಇವರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವರು ಅತಿಯಾಗಿ ಇವತ್ತು ಈ ದುಂದು ವೆಚ್ಚ ಮಾಡುವಂತಹ ಸಾಧ್ಯತೆಗಳಿವೆ. ಆದ್ದರಿಂದ ಆದಾಯ ಇರೋ ಕಾರಣ ಹಣವನ್ನು ಉಳಿಸೋದಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತವಾಗಲೂ ಅದು ಸಾಧ್ಯ ಆಗುತ್ತೆ. ಇದು ಇವರ ಒಂದು ಮುಖ್ಯವಾದಂತಹ ವಿಚಾರ. ಮನಸ್ಸಿನಲ್ಲಿ ಯಾವುದೋ ಒಂದು ಚಿಂತೆ ಇರುತ್ತೆ. ಆ ಚಿಂತೆಯನ್ನು ಬೇರೆಯವರೊಂದಿಗೆ ಹಂಚಿಕೊಳ್ತಾರೆ. ಇದರಿಂದ ಮನಸ್ಸು ಶುಭ್ರವಾಗುತ್ತೆ. ಬೇರೆಯವರಿಗೆ ಸಹಾಯ ಮಾಡೋದರಲ್ಲಿ ಇವರೇ ಮುಂದು. ಈ ಕಾರಣದಿಂದ ಕೇವಲ ಉದ್ಯೋಗ ಸ್ಥೇ ಕ್ಷೇತ್ರ ಅಥವಾ ಕುಟುಂಬ ಅಲ್ಲ, ಸಮಾಜದಲ್ಲಿ ಸಹ ಇವರಿಗೆ ವಿಶೇಷವಾದಂತಹ ಗೌರವ ದೊರೆಯುತ್ತೆ. ತಮಗೆ ದೊರೆತ ಒಂದು ಅವಕಾಶಗಳನ್ನು ಪರಿಪಕ್ವವಾಗಿ ಬಳಸ್ಕೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗ್ತಾರೆ. ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳು ಯಾವುದೇ ಒಂದು ಗಲಿಬಿಲಿಗೆ ಒಳಗಾಗದೆ ಸಹನೆಯಿಂದ ತಮ್ಮ ಕಾರ್ಯವನ್ನು ಪೂರ್ಣಗೊಳಿಸ್ತಾರೆ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ತುಂಬ ದಿನದಿಂದ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು, ಕೆಲಸವೊಂದನ್ನು ಮಾಡಬೇಕು ಅನ್ನೋ ಒಂದು ಆಸೆಯಲ್ಲಿ ಇರ್ತಾರೆ. ಆ ಕೆಲಸವನ್ನು ಆರಂಭ ಮಾಡ್ತಾರೆ, ಅದು ಅಲ್ಲಿಗೆ ನಿಲ್ಲುತ್ತೆ. ಪುನಃ ಆರಂಭ ಮಾಡ್ತಾರೆ, ಅಲ್ಲಿಗೆ ನಿಲ್ಲುತ್ತೆ. ಆದರೆ ಇವತ್ತು ಏನಪ್ಪ ಆಗುತ್ತೆ ಅಂದರೆ, ಇವರ ಸೋದರಿಯ ಸಹಾಯದಿಂದ ತುಂಬ ದಿನದಿಂದ ಉಳಿದಿದ್ದ ಅತಿ ಮುಖ್ಯವಾದ ಕೆಲಸವೊಂದು ಅದೇ ಯಶಸ್ವಿಯಿಂದ ಸಂಪೂರ್ಣಗೊಳ್ಳುತ್ತೆ. ಇದರಿಂದ ಮುಖ್ಯವಾಗಿ ಇವರಿಗೆ ಇವರ ಮನಸ್ಸಿಗೆ ಈ ಸಂತೋಷ ಮತ್ತು ನೆಮ್ಮದಿ ದೊರೆಯುತ್ತೆ. ಇದು ಈ ಇವರಿಗೆ ಹೊಸ ರೀತಿಯ ಪ್ರಯೋಗಗಳನ್ನು, ಅಂದರೆ ವೃತ್ತಿ ಕ್ಷೇತ್ರದಲ್ಲಿ ಪ್ರಯೋಗಗಳನ್ನು ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ವೃತ್ತಿ ಕ್ಷೇತ್ರದಲ್ಲಿ ಇವರು ಉನ್ನತ ಅಧಿಕಾರಿಗಳಾಗಿದ್ದಲ್ಲಿ ಇವರು ತರೋ ಪ್ರತಿಯೊಂದು ಬದಲಾವಣೆಗಳನ್ನು ಸಹ ಇವರ ಅಧೀನದಲ್ಲಿರೋ ನೌಕರರಾಗ್ಬೋದು ಅಥವಾ ಸಹೋದ್ಯೋಗಿಗಳಾಗ್ಬೋದು ಸಂಪೂರ್ಣ ಬೆಂಬಲಿಸ್ತಾರೆ. ಈ ಕಾರಣದಿಂದ ಇವರ ಪ್ರತಿಯೊಂದು ಪ್ರಯತ್ನಗಳು ಯಶಸ್ಸನ್ನು ಕಾಣುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಮನಸ್ಸಿನಲ್ಲಿ ಹೆಚ್ಚಿನ ಆತ್ಮಸ್ಥೈರ್ಯ ಬರುತ್ತೆ. ಆದರೆ ನಾನು ಮಾಡೋದೆಲ್ಲ ಸರಿ ಅನ್ನೋ ಒಂದು ತಪ್ಪು ಭಾವನೆ ಬರುತ್ತೆ. ಈ ಕಾರಣದಿಂದ ದಿನದ ಕೊನೆಯ ವೇಳೆಗೆ ತಪ್ಪು ನಿರ್ಧಾರಗಳನ್ನು ತೆಗೆದುಕೊ ತೆಗೆದುಕೊಳ್ಳೋ ಸಾಧ್ಯತೆಗಳಿವೆ. ಎಚ್ಚರಿಕೆಯಿಂದ ಇರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ತಮ್ಮ ಕರ್ತವ್ಯವನ್ನು ಸರಿಯಾದ ಹಾದಿಯಲ್ಲಿ ಸಾಗಿ ಪೂರ್ಣಗೊಳಿಸ್ತಾರೆ. ಕುಟುಂಬ ರಾಶಿಯವರಿಗೆ ಅನಾವಶ್ಯಕವಾಗಿ ಇವರ ತಪ್ಪು ಮಾತುಕತೆಯಿಂದ ಕುಟುಂಬದಲ್ಲಿ ಇದ್ದ ಮನಸ್ತಾಪ ದೂರ ಆಗುತ್ತೆ. ಈ ಕಾರಣದಿಂದ ಇವರಿಗೆ ಕುಟುಂಬದವರ ಪ್ರೀತಿ ವಿಶ್ವಾಸ ಮತ್ತೊಮ್ಮೆ ಸಿಗುತ್ತೆ. ಈ ರೀತಿಯಿಂದ ಇವರೇನಪ್ಪ ಮಾಡ್ತಾರೆ ಅಂದರೆ ಒಂದು ರೀತಿ ಒಂದು ಸ್ಫೂರ್ತಿ ಸಿಗುತ್ತೆ. ಆ ಕಾರಣದಿಂದ ಕುಟುಂಬದ ಮುಖ್ಯವಾದ ಜವಾಬ್ದಾರಿಯನ್ನು ತಾವೇ ಸ್ವತಂತ್ರವಾಗಿ ನಿರ್ವಹಿಸೋದಕ್ಕೆ ತಯಾರಾಗ್ತಾರೆ. ಕೇವಲ ತಯಾರಿಯಲ್ಲ, ಅದರಲ್ಲಿ ಹೆಚ್ಚಿನ ಯಶಸ್ಸು ಸಿಗುತ್ತೆ. ಅದಕ್ಕೆ ಇವರೇ ಕಾರಣರಾಗ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇವರ ನಿರೀಕ್ಷೆಯಂತೆ ಪ್ರತಿಯೊಂದು ಕೆಲಸ ಕಾರ್ಯಗಳು ನಡೆಯುತ್ತೆ. ಮುಖ್ಯವಾಗಿ ಈ ದಿನ ಸ್ತ್ರೀಯರಿಗೆ ತುಂಬ ಒಳ್ಳೆಯ ದಿನ. ಅವರ ಪ್ರತಿಯೊಂದು ಮಾತುಕತೆಗೂ ಆಡುವ ಮಾತಿಗೂ ವಿಶೇಷವಾದಂತಹ ಅರ್ಥ ಬರುತ್ತೆ, ವಿಶೇಷವಾದಂತಹ ಗೌರವ ಸಿಗುತ್ತೆ. ಇದರಿಂದ ಸೋಲು ಅನ್ನೋದು ದಿನಪೂರ್ತಿ ಇವರಿಂದ ದೂರಾನೇ ಉಳಿಯುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಅನಿರೀಕ್ಷಿತ ಬದಲಾವಣೆಗಳಿರುತ್ತೆ. ಇವರ ನಿರೀಕ್ಷೆಗೂ ಮೀರಿದಂತೆ ಇವರ ವರಮಾನ ಸಹ, ಅಂದರೆ ವೇತನ ಸಹ ಹೆಚ್ಚುತ್ತೆ. ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದಲ್ಲಿ ಉತ್ತಮ ಫಲಿತಾಂಶಗಳು ಸಿಗುತ್ತೆ, ಹೆಚ್ಚಿನ ಮಟ್ಟದ ಲಾಭ ಸಿಗುತ್ತೆ. ಒಟ್ಟಾರೆ ಇವರಿವತ್ತು ಸಂತೋಷದಿಂದ ನೆಮ್ಮದಿಯಿಂದ ದಿನವನ್ನು ಕಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಹಿರಿಯ ಸೋದರನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರ್ಬೋದು. ವಿದ್ಯಾರ್ಥಿಗಳಿಗೆ ಗುರು ಹಿರಿಯರ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಯೋಚನೆ ಬೇಡ.
ವೃಶ್ಚಿಕ ರಾಶಿಯವರಿಗೆ ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ಆತಂಕ ಇರುತ್ತೆ. ಆ ಆತಂಕ ಏನಪ್ಪ ಅಂದರೆ, ಇವರ ಕೆಲಸ ಕಾರ್ಯಗಳ ಒಂದು ಮಟ್ಟ ಹೆಚ್ಚಿನದಾಗಿರುತ್ತೆ. ಈ ದಿನ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಬೇಕಾಗತ್ತೆ. ಆದ್ದರಿಂದ ಸರಿಯಾದ ವೇಳೆಯಲ್ಲಿ ನಿಗದಿತ ಸಮಯದಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಅಂತ ಒಂದು ಯೋಚನೆ ಇರುತ್ತೆ. ಇವರೇನಪ್ಪ ಮಾಡ್ತಾರೆ ಅಂದರೆ, ಭಯದಿಂದಲೇ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಈ ಕಾರಣದಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಲಭಿಸುವ ಸಾಧ್ಯತೆಗಳಿವೆ. ಕೊನೆಗೆ ಮನಸ್ಸಿಗೆ ಒಂದು ರೀತಿ ಬೇಸರ ಆಗುತ್ತೆ. ಯಾಕೆಂದರೆ ತಾನು ಮಾಡಬೇಕಿರೋ ಒಂದು ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಈ ಕಾರಣದಿಂದ ಬೇರೆಯವರಿಗೆ ಅಂದರೆ ಕುಟುಂಬದಲ್ಲಿ ಆಯಿತು ಅಂದರೆ ನೆರೆಹೊರೆಯವರಿಗೆ, ಉದ್ಯೋಗ ಸ್ಥಳದಲ್ಲಿ ತಮ್ಮ ಸಹೋದ್ಯೋಗಿಗಳಿಗೆ ಸಹಾಯವನ್ನು ಮಾಡ್ತಾರೆ. ಇವರು ಇವರ ಕೆಲಸ ಹಾಳಾಯಿತು, ಇವರ ಕೆಲಸ ಪೂರ್ತಿಯಾಗಲಿಲ್ಲ ಅಂದ್ಬಿಟ್ಟು ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕಾಗಲ್ಲ. ನನಗೀಗಾಯ್ತಲ್ಲ, ಬೇರೆಯಾರು ಬೇರೆಯವರಾರು ಚೆನ್ನಾಗಿರಲಿ ಅಂತ ಅವರು ಸಹಾಯ ಮಾಡ್ತಾರೆ. ಇವರ ಒಂದು ಈ ರೀತಿ ನೀತಿಯನ್ನು ನೋಡಿ ಪ್ರತಿಯೊಬ್ಬರು ಇವರನ್ನು ಹೊಗಳ್ತಾರೆ. ಆ ಹೊಗಳಿಕೆ ಕೇವಲ ಮಾತಿನ ರೂಪದಲ್ಲಿರಲ್ಲ, ಅಪೂರ್ಣಗೊಂಡ ಇವರ ಕೆಲಸ ಕಾರ್ಯಗಳನ್ನು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಸಂಪೂರ್ಣಗೊಳಿಸ್ತಾರೆ. ಈ ಕಾರಣದಿಂದ ಮುಖ್ಯವಾಗಿ ಬೇರೆಯವರ ಜೊತೆ ಜಗಳ ಕಾಯದೆ, ಮನಸ್ತಾಪವನ್ನು ಉಂಟು ಮಾಡಿಕೊಳ್ಳದೆ ಪ್ರೀತಿ ವಿಶ್ವಾಸದಿಂದ ಇರೋದು ತುಂಬ ಒಳ್ಳೆಯದು. ಹಣಕಾಸಿನ ತೊಂದರೆ ಇರಲ್ಲ, ಅನಿರೀಕ್ಷಿತ ಧನಲಾಭ ಇರುತ್ತೆ. ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ತಮ್ಮ ಗುರಿಯತ್ತ ಸಾಗ್ತಾರೆ, ತೊಂದರೆ ಇಲ್ಲ. ಧನುರಾಶಿಯವರು ಧನುರಾಶಿಯವರು ಇವತ್ತು ಒಂದು ತಪ್ಪನ್ನು ಮಾಡ್ತಾರೆ. ಪ್ರತಿಯೊಬ್ಬರನ್ನು ನಂಬ್ತಾರೆ. ನಾನು ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ನಂಬಬೇಡಿ ಅನ್ನೋ ಸಂದೇಶವನ್ನು ಕೊಡಲ್ಲ. ಮನುಷ್ಯ ಸಂಘಜೀವಿ, ಎಲ್ಲರನ್ನೂ ನಂಬಬೇಕು. ಆದರೆ ಇವತ್ತು ಈ ಧನುರಾಶಿಯವರೇನು ಮಾಡ್ತಾರೆ, ಎಲ್ಲರನ್ನು ನಂಬೋ ಕಾರಣ ಕೆಲವೊಂದು ಈ ಗಾಳಿ ಸುದ್ದಿಗಳಿಗೆ ಕಿವಿ ಕೊಡ್ತಾರೆ. ಆ ಗಾಳಿ ಸುದ್ದಿಗಳನ್ನು ನಂಬಿ ಇವರ ಆತ್ಮೀಯರ ಜೊತೆ ಸ್ವಲ್ಪ ಮಾತುಕತೆ ಅಂದರೆ ವಾದ ವಿವಾದಕ್ಕೆ ಕಾರಣರಾಗ್ತಾರೆ. ಅಂದರೆ ಇಲ್ಲೇನಪ್ಪ ಆಗುತ್ತೆ ಅಂದರೆ, ಇವರಿಗೆ ಒಳ್ಳೆಯ ಮಾಡಿದ್ದವರು ಸಹ ಇವರಿಂದ ಮಾತು ಕೇಳ್ತಾರೆ. ಆ ಕಾರಣದಿಂದ ಇವರಿಂದ ಅವರು ದೂರ ಸರಿತಾರೆ. ಇವರಿಗೆ ಒಂದು ರೀತಿ ಏಕಾಂಗಿತನದ ಅನುಭವ ಆಗುತ್ತೆ. ಆದ್ದರಿಂದ ಮುಖ್ಯವಾಗಿ ಧನುರಾಶಿಯವರು ಯಾವುದೇ ವಿಚಾರದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳೋ ಮುನ್ನ ನಿಮ್ಮ ಮನಸ್ಸನ್ನು ಕೇಳಬೇಕು. ನಿಮ್ಮ ಮನಸ್ಸಿಗೆ ಸರಿ ಅನ್ನಿಸಿದರೆ ಅದನ್ನು ಮಾಡಬೇಕು. ಬೇರೆಯವರ ವಿಚಾರಕ್ಕೆ ಹೋಗಬೇಡಿ. ನೂರು ಜನ ನೂರು ನೂರಂದ್ರೂ ನಿಮ್ಮ ಆತ್ಮೀಯರನ್ನು ನಂಬಿ, ಅವರಿಂದ ಖಂಡಿತ ಒಳ್ಳೆಯದಿದೆ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯ ಅಧಿಕಾರಿಗಳು ನಿಮಗೆ ಸಂಪೂರ್ಣವಾದಂತಹ ಸಹಾಯವನ್ನು ಮಾಡ್ತಾರೆ, ಸಹಕಾರವನ್ನು ನೀಡ್ತಾರೆ, ಉತ್ತಮ ಮಾರ್ಗದರ್ಶನ ಸಿಗುತ್ತೆ. ಇದರಿಂದ ಕೇವಲ ಉದ್ಯೋಗ ಮಾತ್ರವಲ್ಲದೆ ಜೀವನದ ಎಲ್ಲ ರೀತಿಯಲ್ಲಿಯೂ ಯಶಸ್ಸು ಇವರದಾಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ನಿಧಾನಗತಿಯ ಪ್ರಗತಿ. ವಿದ್ಯಾರ್ಥಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತು ತಮ್ಮ ಹಾದಿಯಲ್ಲಿ ಯಶಸ್ಸನ್ನು ಕಾಣ್ತಾರೆ. ಮಕರ ರಾಶಿಯವರಿಗೆ ಇವತ್ತು ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿ ಕೊಂಚ ಹಿನ್ನಡೆ ಲಭಿಸುತ್ತೆ. ಇಲ್ಲಿ ಮುಖ್ಯವಾದಂತಹ ವಿಚಾರ ಅಂದರೆ ಇವರ ಕೆಲಸ ಕಾರ್ಯಗಳಲ್ಲಿ ಕೇವಲ ಹಿನ್ನಡೆ ಲಭಿಸುತ್ತೆ ಅಷ್ಟೇ. ಆದರೆ ಹೆಚ್ಚಿನ ಪ್ರಯತ್ನ ಬೇಕು. ಹೆಚ್ಚಿನ ಪ್ರಯತ್ನದಿಂದ ಮಾತ್ರ ಇವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸಲು ಸಾಧ್ಯ ಆಗುತ್ತೆ. ಈ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡೋರಲ್ಲಿ ಮಕರ ರಾಶಿಯವರು ನಿಜಕ್ಕೂ ಮೊದಲಿಗರು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಅವರ ಮನಸ್ಥಿತಿ ಸರಿ ಇರಬೇಕು ಅಷ್ಟೇ. ಮುಖ್ಯವಾಗಿ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಇವತ್ತು ಅತಿಯಾಗಿ ಮಾತನ್ನು ಆಡ್ತಾರೆ. ಯಾರೋ ಬರ್ತಾರೆ ಆತ್ಮೀಯರು, ಇವ್ರನ್ನ ಏನೋ ಒಂದು ಸಲಹೆಯನ್ನು ಕೇಳ್ತಾರೆ. ಇವ್ರು ಹೇಳಬೇಕಿರೋದು ಒಂದೇ, ಎಸ್ ಆರ್ ನೋ, ಆಗತ್ತೆ ಇಲ್ಲ ಆಗಲ್ಲ. ಅದನ್ನು ಹೇಳಲ್ಲ. ಇವರೇನು ಮಾಡ್ತಾರೆ, ದೊಡ್ಡ ಸ್ಟೋರಿ ಕ್ರಿಯೇಟ್ ಮಾಡ್ತಾರೆ. ಇದರಿಂದ ಏನಪ್ಪ ಮಾಡ್ತಾರೆ, ಇವರ ಹತ್ರ ಯಾರೇ ಆಗಲಿ ಬರ್ತಾರೆ, ಮಾತಾಡ್ತಾರೆ, ಯಾವುದೇ ಒಂದು ಸಲಹೆಯನ್ನು ಕೇಳಲ್ಲ, ಇವರಿಗೆ ಸಹ ಯಾವುದೇ ಒಂದು ಸಲಹೆಯನ್ನು ನೀಡಲ್ಲ. ಇದರಿಂದ ಇವರಿಗೆ ನಷ್ಟ, ಇವರ ಕೆಲಸ ಕಾರ್ಯಗಳಿಗೆ ಬೇರೆಯವರ ಮಾರ್ಗದರ್ಶನದ ಅಗತ್ಯತೆ ತುಂಬ ಇದೆ.
ಇನ್ನು ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಆದಾಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ನಿಧಾನಗತಿಯ ಪ್ರಗತಿ. ನಿಮ್ಮ ಹಿರಿಯ ಅಣ್ಣನಿಗೆ ಹಣ ಸಹಾಯ ಮಾಡಬೇಕಾಗಿ ಬರುತ್ತೆ. ನಿಮ್ಮ ಸೋದರ ಮಾವನ ಜೊತೆ ಹಣಕಾಸಿನ ವಿಚಾರದಲ್ಲಿ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಇನ್ನು ಆರೋಗ್ಯದ ಬಗ್ಗೆ ಹೇಳಬೇಕು ಅಂದರೆ ಗಂಟಲು ಅಥವಾ ಕಣ್ಣು ಊದೋದು, ಇಲ್ಲ ಉರಿತ ಕಂಡು ಬರೋದು, ಈ ರೀತಿ ಇರುತ್ತೆ. ಎಚ್ಚರಿಕೆಯಲ್ಲಿ ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ತಮ್ಮ ಪಾಡಿಗೆ ತಾವು ಕಲಿಕೆಯಲ್ಲಿ ಮುಂದುವರಿತಾರೆ. ಕುಂಭರಾಶಿಯವರಿಗೆ ಕುಟುಂಬದಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳಿರುತ್ತೆ. ಅಂದರೆ ಇವರ ಕುಟುಂಬದಲ್ಲಿ ಎಷ್ಟೇ ಜನ ಇರಲಿ, ಒಂದು ವೇಳೆ ಹತ್ತು ಜನ ಇರ್ತಾರ, ಆದರೆ ಎಲ್ಲರೂ ಆರಾಮಾಗಿರ್ತಾರೆ ಅವ್ರ ಪಾಡಿಗವರು. ಆದರೆ ಇವತ್ತು ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಬಾಕಿ ಇರುತ್ತೆ. ಏನು ಮಾಡ್ತಾರೆ ಈ ಕುಂಭರಾಶಿಯವರು? ವಿಧಿ ಇಲ್ದಿರ ತಾವೇ ಹೋಗಿ ಆ ಜವಾಬ್ದಾರಿಗಳನ್ನು ಪೂರ್ಣಗೊಳಿಸ್ತಾರೆ. ಕೇವಲ ಮನೆಯ ವಿಚಾರ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೆ. ಇವಾಗ ಒಂದು ಮಾತಿದೆ, ಓಡೋ ಕುದುರೆ ಮೇಲೆ ಸವಾರಿ ಮಾಡಿದ್ರು ಅಂತ. ಇವರು ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಈ ಕಾರಣದಿಂದ ಎಲ್ಲರೂ ಏನು ಮಾಡ್ತಾರಪ್ಪ ಅಂದರೆ ಅವ್ರ ಪಾಡು ಅವ್ರು ಇರ್ತಾರೆ. ಎಲ್ಲ ಜವಾಬ್ದಾರಿ ಇವರಿಗೆ ಆಗುತ್ತೆ. ಇದರಿಂದ ಏನಪ್ಪ, ಯಾವಾಗ ಕೆಲಸ ಕಾರ್ಯಗಳ ಪ್ರಮಾಣ ಜಾಸ್ತಿ ಆಯಿತು, ಇವರು ಇವರಿಗೆ ತಿಳಿಯದಂತೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತಗೋತಾರೆ. ಈ ಕಾರಣದಿಂದ ಆರಂಭ ಮಾಡೋ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಸಹ ಲಭಿಸುತ್ತೆ. ಆದ್ದರಿಂದ ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿ ಇರಿಸ್ಕೊಳ್ಬೇಕು. ಕೆಲವೊಮ್ಮೆ ಈ ಥರ ಆಗುತ್ತೆ, ಹೆಚ್ಚಿನ ಜವಾಬ್ದಾರಿಗಳಿರುತ್ತೆ, ವಿಶ್ರಾಂತಿ ಇಲ್ದಿರ ದುಡಿಲೇಬೇಕಾಗತ್ತೆ. ಎಲ್ರಿಗೂ ಆಗೋ ಅನುಭವ ಇವತ್ತು ನಿಮಗಾಗತ್ತೆ. ಆದ್ದರಿಂದ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಸಲಹೆಯನ್ನು ತಗೊಳ್ಳಿ. ಅವ್ರ ಕೆಲಸ ಮಾಡಿಕೊಡೋದು ಬೇಡ, ಸಲಹೆಯನ್ನು ತಗೊಳ್ಳಿ, ಯಾವುದೇ ತೊಂದರೆ ಉಂಟಾಗಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದರೆ ಹಣಕಾಸಿನ ವಿಚಾರಕ್ಕೆ ಚಿಂತೆ ಇರುತ್ತೆ ಮನಸ್ಸಿನಲ್ಲಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಿತಾಂಶ ದೊರೆಯುತ್ತೆ.
ಮೀನರಾಶಿಯವರು ಕೆಲವೊಂದು ಕೆಲಸ ಕಾರ್ಯಗಳನ್ನು ತನ್ನಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿರ್ತಾರೆ. ಇಲ್ಲಿ ಅವರ ತಪ್ಪೇನಿಲ್ಲ, ಅವರ ಮನಸ್ಸಿನಲ್ಲಿ ಭಯವನ್ನು ತುಂಬುವ ಒಂದು ಕೆಲಸವನ್ನು ಆ ಕುಟುಂಬದ ಸದಸ್ಯರು ಅಥವಾ ಉದ್ಯೋಗ ಕ್ಷೇತ್ರದ ತಮ್ಮ ಅವರ ಸಹೋದ್ಯೋಗಿಗಳು ಮಾಡಿರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಅದರಲ್ಲೂ ಈ ಸ್ತ್ರೀಯರು ಇವತ್ತೇನು ಮಾಡ್ತಾರೆ, ಈ ಕೆಲಸ ನನ್ನಿಂದ ಯಾಕೆ ಮಾಡೋಕ್ಕಾಗಲ್ಲ, ಮಾಡಬೇಕು, ಸೈ ಅನ್ಸ್ಕೋಬೇಕು ಅನ್ನೋ ಒಂದು ಹಠಕ್ಕೆ, ಹಠದ ಮನೋಭಾವನೆಯನ್ನು ರೂಢಿಸ್ಕೋತಾರೆ. ಅವರ ಆತ್ಮವಿಶ್ವಾಸ ಹೆಚ್ಚುತ್ತೆ, ಧೈರ್ಯ ಹೆಚ್ಚುತ್ತೆ. ಯಾವ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿರ್ತಾರೋ ಅಥವಾ ಬೇರೆಯವರು ಹೇಳಿರ್ತಾರೋ ಅದೇ ಕೆಲಸವನ್ನು ಅತಿ ಕಡಿಮೆ ಅವಧಿಯಲ್ಲಿ ಪೂರ್ಣಗೊಳಿಸ್ತಾರೆ. ಇದರಿಂದ ಕುಟುಂಬದಲ್ಲಿ ಎಲ್ಲರ ಮೆಚ್ಚುಗೆ ಸಿಗುತ್ತೆ. ಉದ್ಯೋಗದಲ್ಲಿ ಇವರ ಒಂದು ಕಾರ್ಯ ನೈಪುಣ್ಯತೆಯನ್ನು ನೋಡಿ ಹೊಸ ರೀತಿಯ ಜವಾಬ್ದಾರಿಗಳನ್ನು ನೀಡ್ತಾರೆ. ಒಟ್ಟಾರೆ ಮುಖ್ಯವಾಗಿ ಇವತ್ತು ಮೀನರಾಶಿಯವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಅವರ ನಿರೀಕ್ಷೆಯಂತೆ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳಿಂದ ಇವರ ಒಂದು ಕೆರಿಯರ್ ಗ್ರೋತ್ ಅಂತ ಏನು ಹೇಳ್ತೀವಿ ಅದು ಸಿಗುತ್ತೆ. ಒಟ್ಟಾರೆ ಇವತ್ತು ದೃಢವಾದ ನಿರ್ಣಯ ಮತ್ತು ದೃಢವಾದ ಸಂಕಲ್ಪ ಬಹುಮುಖ್ಯ ಆಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಆದಾಯ ಸಿಗುತ್ತೆ, ಉತ್ತಮ ಆದಾಯನೇ ಇರುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಹೆಚ್ಚಿನ ಆಸಕ್ತಿಯನ್ನು ಕಲಿಕೆಯಲ್ಲಿ ತೋರಿಸ್ತಾರೆ.